Actually, we are lucky to have this girl.
What you think of Karnataka and Kannada people? ನಿಮ್ಮ ಹತ್ರ ಇರೋ ಬ್ಯಾಗ್ ಕಲೆಕ್ಷನ್ ವಿಡಿಯೋ. ಪುನೀತ್ ರಾಜ್ಕುಮಾರ್ ಸರ್ ಹೋದ್ರು ಅಂತ ಬೇಜಾರ್ ಮಾಡ್ಕೊಳ್ಳ. ಫೇವರೇಟ್ Kannada ಆಕ್ಟರ್ ನಿಮಗೆ ನಿಮ್ ಸಬ್ಸ್ಕ್ರೈಬರ್ಸ್? 23 ವರ್ಷ ನಾನು ಬೆಂಗಳೂರಲ್ಲೇ ಹುಟ್ಟಿ ಬೆಳ್ದಿ. ಕನ್ನಡದವರ? ನಾನು ಎಲ್ಲಿ ಗೊತ್ತಾ ಹುಟ್ಟಿದ್ದು? ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Keerthana. Welcome to my channel or welcome back to my channel. ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದೆ ನನ್ನ ಫೋಟೋನ ಮತ್ತು Q&A vlog ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಕ್ವೆಶನ್, ನಿಮ್ಗೆ ಏನೇನು ಕ್ವೆಶನ್ ಇದೆ ಕೇಳಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ ಅಂತ. ಫಸ್ಟ್ ಕ್ವೆಶನ್ ಬಂದು, ಏನು ಎಜುಕೇಶನ್ ಆಗಿದೆ ನಿಮ್ಮದು ಮತ್ತು ನಿಮ್ಮ ಹಸ್ಬೆಂಡ್? ಸೊ ನನ್ನ ಎಜುಕೇಶನ್ ಬಂದು ಗೈಸ್, ನಾನು BCom Christ ಯೂನಿವರ್ಸಿಟಿದಲ್ಲಿ ಮಾಡಿದ್ದು ಬೆಂಗಳೂರಲ್ಲಿ. ಮತ್ತು ನಾನು MBA ಮತ್ತು MBA with ACCA online course ಮಾಡ್ತಾ ಇದ್ದೀನಿ, ಲೈಕ್ ಸ್ಯಾಟರ್ಡೆ ಸಂಡೇ. ಯಾಕಂದರೆ ನಾನು ಕೆಲಸ ಮಾಡ್ತಾ ಇದ್ದೀನಲ್ವಾ, ಸೊ ಅದಕ್ಕೆ ನಾನು ಮಂಡೇ ಟು ಫ್ರೈಡೇ ಆಫೀಸ್ ಕೆಲಸ ಮಾಡ್ತೀನಿ ಮತ್ತು ಸ್ಯಾಟರ್ಡೆ ಸಂಡೇ ಲೀವ್ ಇದೆ ಅಂತ ನಾನು ಆ ಕೋರ್ಸ್ ತೊಗೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಬಂದು ಕೇರಳದಲ್ಲೇ ಓದಿದ್ದು, ಅವರು BCom ಮಾಡಿದ್ದಾರೆ. ಸೆಕೆಂಡ್ ಕ್ವೆಶನ್ ಬಂದು, how did your parents accept for inter caste marriage? ತುಂಬ ಕಷ್ಟನೇ, ಬೇಗ ಏನೋ ಒಪ್ಪಿಲ್ಲ ಆ್ಯಕ್ಚುಲಿ. ನಾನು ಇದು ಕರೆಕ್ಟಾಗಿ ನಾನು ಒಂದು Love ಸ್ಟೋರಿ ಮಾಡಾಗ ನಾನು ಅವಾಗ ಹೇಳೇ ಹೇಳ್ತೀನಿ. ಆ್ಯಕ್ಚುಲಿ ಇನ್ನೊಬ್ರು ಕೇಳಿದ್ದಾರೆ, ನಿಮ್ಮ Love ಸ್ಟೋರಿ ಕನ್ನಡದಲ್ಲಿ ಹೇಳಿ ಅಂತ. ನಾನು ಹೇಳ್ತೀನಿ. ಏನಿಗೆ ಗೊತ್ತಾ ನಾನು ಇನ್ನೂ ಡಿಲೇ ಮಾಡ್ತಾ ಇರೋದಂದರೆ, ಆ್ಯಕ್ಚುಲಿ ಗೈಸ್, ಸುಮ್ಮನೆ ಹಿಂಗೆ ಕುತ್ಕೊಂಡು ದೇವೇಟನ ಕುನ್ಸ್ಕೊಂಡು ನಂಗೆ Love ಸ್ಟೋರಿ ಹೇಳೋಕ್ಕೆ ಇಷ್ಟನೇ ಇಲ್ಲ ಗೈಸ್. ಅದು ತುಂಬ ಬೋರಿಂಗ್. ನಮ್ಗೆ ಹೇಳೋಕ್ಕೂ ಬೋರಿಂಗು ಮತ್ತು ನೀವು ಕೇಳಿಸ್ಕೊಳ್ಳೋಕ್ಕೂ ಬೋರಿಂಗ್. ಒಂದೇ ಕಡೆ ಕುತ್ಕೊಂಡು ಮಾತಾಡೋದು ಅದು ತುಂಬ ಕಷ್ಟ. ಇವಾಗೂ ನಾನು Q&A vlog ಕುತ್ಕೊಂಡೇ ಮಾತಾಡ್ತಾ ಇದ್ದೀನಿ. ಅದಿಷ್ಟು ಜನ ನೋಡ್ತೀರಾ ಅಂತನೂ ಗೊತ್ತಿಲ್ಲ ಫುಲ್ಲಾಗಿ ಎಂಡ್ವರೆಗೂ, ಯಾಕಂದರೆ ನಿಮ್ಗೆ ಬೋರ್ ಅನ್ಸ್ಬಿಡತ್ತೆ. ಅದಕ್ಕೆ ನಾನು Love ಸ್ಟೋರಿನ ನಾವು ಎಲ್ಲಿ ಮೀಟ್ ಆದ್ವಿ, ಆ ಪ್ಲೇಸ್ ಎಲ್ಲ ಕರ್ಕೊಂಡೋಗಿ ನಾನು ಹಂಗೆ ಎಕ್ಸ್ಪ್ಲನೇಷನ್ ವಿತ್ ಎಕ್ಸ್ಪ್ಲನೇಷನ್ ಆ ಪ್ಲೇಸ್ ಎಲ್ಲ ನಿಮಗೆ ಪ್ರೂಫ್ ಆಗಿ ತೋರ್ಸೋಣ ಅಂತ ನಾನು ಇನ್ನೂ ಡಿಲೇ ಮಾಡ್ತಾ ಇರೋದು. In the month of December ನಾವು ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಸೊ ಅವಾಗ ನಾವು ಡೆಫಿನೆಟ್ಲಿ ಮಾಡಿ ಅಪ್ಲೋಡ್ ಮಾಡ್ತೀನಿ ಗೈಸ್ Love ಸ್ಟೋರಿನ. ನಿಮ್ಮ ಹಸ್ಬೆಂಡ್ ಜಾಬ್ ಅಂತ ಕೇಳಿದ್ದೀರಾ. ನನ್ನ ಹಸ್ಬೆಂಡು ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇರೋದು ಬೆಂಗಳೂರಲ್ಲಿ ಗೈಸ್. ಸೊ ನೆಕ್ಸ್ಟ್ ಕ್ವೆಶನ್ ಬಂದು, ನೀವು ಕನ್ನಡದವರ ಇಲ್ಲ ತಮಿಳ? ಆ್ಯಕ್ಚುಲಿ ನಮ್ಮಪ್ಪ ಬಂದು ತಮಿಳಿಯನ್, ನಮ್ಮಮ್ಮ ಬಂದು ಕನ್ನಡಿಗ. ಸೊ ಅವ್ರದ್ದು Love ಮ್ಯಾರೇಜೇ. ಸೊ ನನಗೆ ತಮಿಳು ಬರುತ್ತೆ, ಈ ಕಡೆ ಕನ್ನಡನೂ ಬರುತ್ತೆ, ಈ ಕಡೆ ನನ್ನ ಹಸ್ಬೆಂಡ್ ಮಲಯಾಳಿ ಅಲ್ವಾ, ಇವಾಗ ಮಲಯಾಳಿನೂ ಬರುತ್ತೆ, ಮಲಯಾಳಮೂ ಬರುತ್ತೆ. ಸೊ ಹಾಗೆ ಗೈಸ್, ಸೊ ನಾನು ತಮಿಳಿಯನು ಮತ್ತು ಕನ್ನಡಿಗನು. ಯಾಕಂದರೆ ನಾನು ಒಂದೇ, ನಾನು ನಮ್ಮಪ್ಪ ಇದೇ ಹೇಳೋಕ್ಕಾಗಲ್ಲ, ನಮ್ಮ ಅಮ್ಮದು ಹೇಳ್ತೀನಿ. So I am both, I am combination of both. ಅಕ್ಕ, ನೀವು ಕರ್ನಾಟಕದವರ ಹೇಳಿ. ಹೌದು ಗೈಸ್, ನಾನು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿದ್ದು ಗೈಸ್. ನಾನು ಎಲ್ಲಿ ಗೊತ್ತಾ ಹುಟ್ಟಿದ್ದು? ಗೊತ್ತಾ ನಿಮಗೆ ನಾನು ಎಲ್ಲಿ ಹುಟ್ಟಿದ್ದು ಅಂತ? ನನಗೂ ಆ ಹಾಸ್ಪಿಟಲ್ ಹೆಸರು ಗೊತ್ತಿಲ್ಲ, ಆದರೆ ಪ್ಲೇಸ್ ಹೇಳ್ತೀನಿ. ಬನಶಂಕರಿ ಹತ್ರ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ನಾನು ಪ್ರೈವೇಟಲ್ಲೂ ಹುಟ್ಟಿಲ್ಲ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹುಟ್ಟಿದ್ದು ಗೈಸ್. ಸೊ ನಾನು ಹುಟ್ಟಿ ಬೆಳೆದಿದ್ದು, ನಾನು ಹುಟ್ಟಿ ಮತ್ತು ನಮ್ಮಪ್ಪ ಎಲ್ಲಿ ಗೊತ್ತಾ ಕರ್ಕೊಂಡು ಹೋಗಿದ್ದು, ನಮ್ಮಪ್ಪ ಎಲ್ಲಿ ಗೊತ್ತಾ ಇದ್ದಿದ್ದು, ನಮ್ಮಪ್ಪ ಅಮ್ಮ ಲಕ್ಸಂದ್ರದಲ್ಲಿ ಇದ್ದಿದ್ದು ಆ್ಯಕ್ಚುಲಿ. ಸೊ ನಾನು ಅಲ್ಲೇ most of my UKG, LKG ಅಲ್ಲಿ ಒಂದು ಕಿಂಡರ್ ಗಾರ್ಡನ್ ಇತ್ತು. ಸೊ ಲಕ್ಸಂದ್ರದಲ್ಲಿ ನಾನು LKG, UKG ಮಾಡಿದೆ. ಅದಾದಮೇಲೆ ನನ್ನ ಸ್ಕೂಲ್ ಬಂದು ಆರ್ಮಿ ಪಬ್ಲಿಕ್ ಸ್ಕೂಲು. ಅದು ಬಂದು ಈ ಈಜಿಪುರ ವಿವೇಕ್ ನಗರ್ ಅಂತ ಬರುತ್ತೆ, ಆ ಪ್ಲೇಸಲ್ಲಿ, ಆ ಪ್ಲೇಸ್ ಹತ್ರ ನನ್ನ ಸ್ಕೂಲ್ ಇರೋದು. ಸೊ ನನ್ನ ಸ್ಕೂಲಿಂಗ್ ಟಿಲ್ 10thವರೆಗೂ ನಾನು ಆ ಸ್ಕೂಲಲ್ಲೇ ಓದಿದ್ದು. ಫ್ರಮ್ ಪ್ರೀ ನರ್ಸರಿ ಟು ಏನಂತಾರೆ, ಫ್ರಮ್ 10thವರೆಗೂ ಅಲ್ಲೇ. ಆ್ಯಕ್ಚುಲಿ 11th 12th ಆ ಸ್ಕೂಲಲ್ಲೇ ಮಾಡೋಣ ಅಂತ ಇದ್ದಿದ್ದು. ಆದರೆ ನನಗೆ ಒಂದು ಸ್ವಲ್ಪ ಚೇಂಜಸ್ ಬೇಕಾಗಿತ್ತು ಅಂತ ನಾನು ಆ ಸ್ಕೂಲ್ನ ಬಿಟ್ಟು ಸೆಂಟ್ ಫ್ರಾನ್ಸಿಸ್ ಕಾಲೇಜ್ ಐತೆ ಕೋರ್ಮಂಗ್ಲದಲ್ಲಿ, ಸೊ ನಾನು ಆ ಕಾಲೇಜಲ್ಲಿ ಓದಿದ್ದು. ಮತ್ತು BCom ಬಂದು ನಾನು ಕ್ರೈಸ್ಟ್ ಇದು ಎಲ್ಲಿ ಡೈರಿ ಸರ್ಕಲ್ ಅಂತ ಕ್ರೈಸ್ಟ್ ಯೂನಿವರ್ಸಿಟಿ ಅಂತ ಕಾಲೇಜ್ ಬರುತ್ತೆ, ಆ ಕಾಲೇಜಲ್ಲಿ ನಾನು BCom ಮಾಡಿದ್ದು ಗೈಸ್. ಸೊ ನಂದು 23 ವರ್ಷ ನಾನು ಬೆಂಗಳೂರಲ್ಲೇ ಹುಟ್ಟಿ ಬೆಳೆದು ಓದಿದ್ದು ಎಲ್ಲ ಮಾಡಿದ್ದು. ಸೊ I am Karnataka, ಏನು ಕರ್ನಾಟಕದವರೇ. ಮ್ಯಾರೇಜ್ vlog ಮಾಡೇ ಮಾಡ್ತೀನಿ. Love ಸ್ಟೋರಿ ಆದಮೇಲೆ ನಾನು ಎಂಗೇಜ್ಮೆಂಟ್ vlog ಹಾಕ್ತೀನಿ. ನಮ್ಮ ಎಂಗೇಜ್ಮೆಂಟ್ ಹೆಂಗೆ ನಡೀತು ವೀಡಿಯೋಸ್ ಇದೆ ನಮ್ಮ ಹತ್ರ, ಸೊ ಆ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಮತ್ತು ನನ್ನ ಮ್ಯಾರೇಜ್ ವೀಡಿಯೋನೂ ಹಾಕ್ತೀನಿ, ನಮ್ಮ ಮ್ಯಾರೇಜ್ ವೀಡಿಯೋನೂ ಇದೆ, ಆ ಕ್ಲಿಪ್ಪಿಂಗ್ಸು ಹಾಕ್ತೀನಿ. ಮತ್ತು ನನ್ನ ಮ್ಯಾರೇಜ್ ಆಲ್ಬಮು ಬಂದೈತೆ, ಅದು ತೋರಿಸ್ತೀನಿ ನಿಮಗೆ. ನಿಮಗೆ ನಿಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರೆ ಸಿಕ್ಕಿದಾರ ಬ್ಯಾಂಗ್ಳೂರಲ್ಲಿ? ಅಫ್ಕೋರ್ಸ್ ಗೈಸ್, ಸಿಕ್ಕಿದಾರ ಅಂತನಾ? ಇಷ್ಟು ಜನ ಲೈಕ್ ಸಿಕ್ಕಿ ಮಾತಾಡ್ಸೋಕ್ಕೆ, ಫಸ್ಟ್ ಟೈಮ್ ಮಾತಾಡ್ಸೋಕ್ಕೆ ಒಂದು ಸ್ವಲ್ಪ ಜರುಗ್ತಾರೆ, I mean ಹಿಂಜರುಗ್ತಾರೆ. ಸೊ ಫಸ್ಟ್ ಟೈಮ್ ನನ್ನ ನೋಡಿದಾಗ ಒಂದು ಸ್ವಲ್ಪ ಮಾತಾಡ್ಲಾ ಮಾತಾಡಬಾರ್ದ ಅಂತ ಆ ಥರ ಒಂಥರ ಮುಖ ಮಾಡಿ ಲೈಕ್ ಅಪ್ರೋಚ್ ಮಾಡ್ಲಾ ಅವ್ರ ಹತ್ರ ಮಾತಾಡ್ಲಾ ಅಂತ ಹಿಂಜರುಗ್ತಾರೆ. ಬಟ್ then ನಾನು ಅವ್ರಿಗೆ ನಂಗೆ ಗೊತ್ತಾಗುತ್ತೆ ಅವರು ಬಂದು ನಮ್ಮ ಸಬ್ಸ್ಕ್ರೈಬರೇ ಇಲ್ಲ ನನ್ನ ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದಾರೆ, ಮಾತಾಡಿಸ್ಬೇಕು ಅಂತ ನನಗೆ ಫೇಸ್ ಎಕ್ಸ್ಪ್ರೆಷನಲ್ಲೇ ಗೊತ್ತಾಗ್ಬಿಟ್ಟು ನಾನು ನಗಿತೀನಿ, ಒಂದು ಸ್ವಲ್ಪ ಸ್ಮೈಲ್ ಮಾಡ್ತೀನಿ. ಅವಾಗ ಅಕ್ಕ ಅಂತ ಓಡ್ಬಂದ್ಬಿಡ್ತಾರೆ. ಲೈಕ್ ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಗೈಸ್. ಕೆಳಗಡೆ ನಮ್ಮ ಮನೆಯಿಂದ ಕೆಳಗಡೆ ಇಳಿತಾ ಇದ್ದೀನಿ, ಎಲ್ಲೋ ಆಚೆ ಹೋಗ್ಬೇಕು ಅಂತ. ಅವಾಗ ಒಂದು ಹುಡುಗಿ ಗೈಸ್ ಸ್ಕೂಟಿದಲ್ಲಿ ಹೋಗ್ತಾ ಇದ್ದಾಳೆ. ಅವಳು ನಾನು ಜಸ್ಟ್ ನಾನು ಹಿಂಗೆ ನೋಡಿ ಮುಂದೆ ಹೋಗಿದ್ದು, ಅದಾದ್ಮೇಲೆ ಏನಾಯ್ತಂತ ಗೊತ್ತಿಲ್ಲ, ಗಾಡಿನ ಪಾರ್ಕ್ ಮಾಡಿ ಓಡಿ ಬಂದ್ಲು ಗೈಸ್ ನನ್ನ ನೋಡಿ. ಆ ಹುಡುಗಿ ಮತ್ತೆ ಅವಳ ಹೆಸರು ಅಫ್ರೀನ್ ಏನೋ ಅನ್ಸುತ್ತೆ, ಅಫ್ರೀನ್ ಅನ್ಸುತ್ತೆ. ನಾನು ನಿಮ್ಮ ಸಬ್ಸ್ಕ್ರೈಬರು, ನಾನು ನಿಮ್ಮ ರೀಲ್ಸ್ ನೋಡ್ತೀನಿ. ಅಯ್ಯೋ ರೋಡಲ್ಲೇ ಚಂಪು ನನಗೆ. ಅಯ್ಯೋ ನಾನು ಜಸ್ಟ್ ಒಂದು YouTuber ಅಮ್ಮ, ಲೈಕ್ ಏನಂತಾರೆ, ನಾನು ಏನು ಅಷ್ಟು ಏನೋ ಬೆಳ್ದಿಲ್ಲ ಆ ರೀತಿಗೆ. ಬಟ್ ಆ ಅಮ್ಮ ರಿಯಾಕ್ಷನ್ ನೋಡಿದ್ರೆ ನಾನು ಎಲ್ಲೋ ದೀಪಿಕಾ ಪಡುಕೋನೋ ಅಂತ ನೆನ್ಸ್ಕೊಂಡು ಆ ಥರ ಫಸ್ಟ್ ಟೈಮ್ ನಿನ್ನ ನೋಡ್ತಾ ಇದ್ದೀನಿ, ನಾನು ನಿಮ್ಮನ್ನ ಫೋನಲ್ಲೇ ನೋಡ್ತಾ ಇದ್ದಿದ್ದು, ಒಂದು ಸೆಲ್ಫಿ ತೊಗೊಳ್ಳ ಹಂಗೆ ಅಂತ. ಸೊ ನನಗೆ ತುಂಬ ಖುಷಿ ಆಯಿತು. ಸೊ ಇವಾಗೂ ನಾನು ಹೇಳ್ತೀನಿ ಗೈಸ್, ನನ್ನ ಎಲ್ಲರೂ ನೋಡಿದ್ರು ಪ್ಲೀಸ್ ಬಂದು ಮಾತಾಡಿಸಿ, ಓಕೆನಾ? ಜಸ್ಟ್ ದೂರದಿಂದ ನಗ್ಗಿದ್ರೂ ಸಾಕು, ನಾನು ನಗ್ಬಿಡ್ತೀನಿ, ಓಕೆನಾ? ಸೊ ನನಗೆ ಆ್ಯಟಿಟ್ಯೂಡ್ ಇದೆ, ಅವ್ರ ಹತ್ರ ಮಾತಾಡೋದು ಬೇಡ, ಆ ಥರ ಎಲ್ಲ ಏನೂ ನೆನೆಸ್ಕೊಂಡು ಹಿಂಜರಿಬೇಡಿ, ನನ್ನ ಹತ್ರ ಬಂದು ಮಾತಾಡಿ. ಸ್ಕಿನ್ ಕೇರ್ vlog ಯಾವಾಗ ಮಾಡ್ತೀರಾ? ಸ್ಕಿನ್ ಕೇರ್ ಬಂದು ನಾನು ಮುಂಚೆ ಮಾಡೋಣ ಅಂತಲೇ ಇದ್ದಿದ್ದು ವ್ಲಾಗು, ಆದರೆ ನಾನು ಟೈಮ್ ಸಿಕ್ಕಿಲ್ಲ ಗೈಸ್. ಸೊ ನೆಕ್ಸ್ಟ್ ಈ vlog ಆದಮೇಲೆ ನಾನು ಸ್ಕಿನ್ ಕೇರ್ ವ್ಲಾಗೇ ಮಾಡೋದು. ನಿಮ್ಮ ಫೇವ್ರೆಟ್ Kannada ಆ್ಯಕ್ಟರ್ ಯಾರು ಅಕ್ಕ? ಯಾರು ಇರ್ಬೋದು guys? Of course it's sir Puneeth Rajkumar. ಏನು ಗೊತ್ತಾ ಗೈಸ್, ಅದೊಂದು ಇನ್ಸಿಡೆಂಟ್ ಇದೆ. ನಮ್ಮಪ್ಪ ತೀರ್ಕೊಂಡು ಅಕ್ಟೋಬರ್ 11th ನಮ್ಮಪ್ಪ ತೀರ್ಕೊಂಡಿದ್ದು, ಓಕೆನಾ? ಆ ಇಯರಲ್ಲೇ ನಮ್ಮಪ್ಪ ತೀರ್ಕೊಂಡ್ಮೇಲೆನೆ ಪುನೀತ್ ರಾಜ್ಕುಮಾರ್ ಸರು ತೀರ್ಕೊಂತಾರೆ. ಅದು ಹಿಂಗಂದ್ರೆ ಓಫ್, ಅದು ಒಂಥರ ಫೀಲಿಂಗ್ ಗೈಸ್. ನಾನಿವಾಗ ಪುನೀತ್ ರಾಜ್ಕುಮಾರ್ ಸರ್ ಹೋದ್ರು ಅಂತ ಬೇಜಾರು ಮಾಡ್ಕೊಳ್ಳ, ಇಲ್ಲ ನಮ್ಮಪ್ಪ ತೀರ್ಕೊಂಡ್ರು ಅಂತ ಬೇಜಾರು ಮಾಡ್ಕೊಳ್ಳ, it heavy depression moment. ಆದರೆ I was like, ಏನಾಗ್ತಿದೆ, ಏನಕ್ಕೆ ಇಲ್ಲ ಒಳ್ಳೆಯವರೇ ಬೇಗ ಬೇಗ ತೀರ್ಕೊತಾ ಇದ್ದಾರೆ ಅಂತ ನನಗೆ ಒಂಥರ ಡಿಪ್ರೆಷನಲ್ಲೇ ಹೋಗ್ಬಿಟ್ಟೆ. ಯಾಕಂದರೆ ಏನಂತಾರೆ ಗೊತ್ತಾ, ಯಾರು ತುಂಬ ಒಳ್ಳೆಯವ್ರು ಮಾಡ್ತಾರೋ ದೇವ್ರು ಬಂದು ಅವ್ರನ್ನ ತುಂಬ ಇಷ್ಟಪಡ್ತಾರಂತೆ. ಸೊ ದೇವ್ರು ಬೇಗ ಕರ್ಕೊಂಡ್ಬಿಡ್ತಾರಂತೆ ಅಂಥವ್ರನ್ನ. ಏನಲ್ವಾ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪಾಪ ಮಾಡೋರೆ, ಈ ಥರ ರೇಪ್ ಮಾಡೋರು, ಈ ಥರ ಬೇರೆಯವ್ರಿಗೆ ಕೆಟ್ಟದ್ದು ತಿಳಿತಾರಲ್ಲ ಅಂಥವ್ರನ್ನ ದೇವ್ರು ಬೇಗ ಕರ್ಕೊಬೇಕು ಆ್ಯಕ್ಚುಲಿ. ಇಂಥ ಒಳ್ಳೆಯವ್ರ ಜನನೇ ಏನಕ್ಕೆ ದೇವರು ಬೇಗ I mean ಮೇಲೆ ಕರ್ಕೊತಾರೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಗೈಸ್.
ಎನಿವೇಸ್, ಸೊ ನನಗೆ ಫೇವ್ರೆಟ್ ಆ್ಯಕ್ಟರ್ ಬಂದು Puneeth Rajkumar sir. Even though you are successful YouTuber in Malayalam, why do you decide to do videos in Kannada and how do you manage both? ನಾವು ಏನಕ್ಕೆ ಮಲಯಾಳಂ ಚಾನೆಲ್ ಸ್ಟಾರ್ಟ್ ಮಾಡಿದಂದರೆ, ನನ್ನ ಹಸ್ಬೆಂಡ್ ಬಂದು ಮಲಯಾಳಿ. ಸೊ ಅದಕ್ಕೆ ನಾವು ಜಸ್ಟ್ ಒಂದು ಟ್ರೈ ಕೊಡೋಣ ಅಂತ ಮಲಯಾಳಂ ಚಾನೆಲ್ ನಾನು ಸ್ಟಾರ್ಟ್ ಮಾಡಿದ್ದು. ಆದರೆ ನಾನು ಇದುವರೆಗೂ ನೆನೆಸ್ಕೊಂಡಿಲ್ಲ ಮಲಯಾಳಂ ಚಾನಲು ಇಷ್ಟು ಬೇಗ ಲೈಕ್ 1 ಮಿಲಿಯನ್ ಸಬ್ಸ್ಕ್ರೈಬರ್ ಆಗ್ತಾರೆ, ಲೈಕ್ ಇಷ್ಟು Love, I mean ಇಷ್ಟು Love ಸಿಗತ್ತೆ ಅಂತ ನಾನು ನೆನೆಸ್ಕೊಂಡೇ ಇದ್ದಿಲ್ಲ. ಸೊ ನಾನು ಏನಕ್ಕೆ Kannada ಚಾನಲ್ ಸ್ಟಾರ್ಟ್ ಮಾಡಿದ್ದೆ ಅಂದರೆ, ನನಗೆ ಲೈಕ್ ಮುಂಚೆಯಿಂದ ಗೈಸ್ ಯೂಟ್ಯೂಬ್ ನನ್ನ ಮ್ಯಾರೇಜ್ ಮುಂಚೆಯಿಂದನೇ ನನಗೆ ಒಂಥರ ಏನು ಗೊತ್ತಾ, ರೀಲ್ಸ್ ಹುಚ್ಚು, ರೀಲ್ ಮಾಡೋ ಹುಚ್ಚು. ಮುಂಚೆ ಟಿಕ್ಟಾಕ್ ಅಂತ ಇತ್ತಲ್ವಾ, ಟಿಕ್ಟಾಕಲ್ಲಿ ತುಂಬ ವೀಡಿಯೋಸ್ ಮಾಡ್ತಾಯಿದ್ದೆ. ಈ Kannada ಡಬ್ಬಿಂಗ್ಗೆ ಲಿಪ್ಸಿಂಗ್, ಲೈಕ್ ಒಂದು ಸಾಂಗಿಗೆ ಲಿಪ್ಸಿಂಕ್ ಮಾಡೋದು, ಇಲ್ಲ ಒಂದು ಡೈಲಾಗಿಗೆ ಲಿಪ್ಸಿಂಕ್ ಮಾಡೋದು, ಆ ಥರ ಎಲ್ಲ ಹುಚ್ಚು ಗೈಸ್. ನಾನು ಟಿಕ್ಟಾಕಲ್ಲೇ ಅವಾಗ ಸಮಥಿಂಗ್ ಲೈಕ್ 50,000 60,000 ಫಾಲೋವರ್ಸ್ ಇದ್ದರು. ಸೊ ನನಗೆ ಟಿಕ್ಟಾಕ್ ಬ್ಯಾನ್ ಆದಮೇಲೆ ಹುಚ್ಚಿನೇ ಆಗಿಬಿಟ್ಟೆ. ಅದಾದಮೇಲೆ ಟಿಕ್ಟಾಕ್ ಬ್ಯಾನ್ ಆಗಿ ನೆಕ್ಸ್ಟ್ ದಿನನೇ ರೀಲ್ ಆಪ್ಷನ್ ಅಂತ ಬಂತು ಇನ್ಸ್ಟಾಗ್ರಾಮಲ್ಲಿ. ಆದರೆ ಏನು ಗೊತ್ತಾ, ನನಗೆ ತುಂಬ ಇಷ್ಟ ಆಯಿತು ಒಂಥರ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಆಗಬೇಕು. ಮದುವೆ ಆದಮೇಲೂ I have to showcase my talent, ನನ್ನ ಟ್ಯಾಲೆಂಟ್ನ ನಾನು ಬಿಟ್ಕೊಡ್ಬಾರ್ದು ಅಂತ Kannada ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದು. ಯಾಕಂದರೆ ಅಲ್ಲೂ ಲೈಕ್ ಅದು ಮಲಯಾಳಂ ಬಂದು ಕಪಲ್ ಚಾನಲ್ಲು, ನನಗಂತ ಒಂದು ಚಾನಲ್ ಬೇಕಾಗಿತ್ತು. ನನ್ನ vlog ನಾನು ಸಡನ್ನಾಗಿ ಇವಾಗ ಕಪಲ್ ಚಾನಲ್ ಅಂದರೆ ಹೆಂಗೆ ಗೊತ್ತಾ, ಒಂದು vlog ಮಾಡಬೇಕಂದ್ರೆ ನನ್ನ ಹಸ್ಬೆಂಡ್ ಹತ್ರ ಕೇಳಬೇಕು, ಲೈಕ್ ರೀ ನಾನು ಈ ಥರ vlog ತೆಗಿಲ್ಲ, ಈ ಥರ ಡಿಸ್ಕಸ್ ಮಾಡಬೇಕಾಗುತ್ತೆ. ಆದರೆ ನನ್ನ ಚಾನಲ್ ಅಂದರೆ ಹಂಗಲ್ಲ. ಇವಾಗ ನನಗೆ vlog ತೆಗಿಬೇಕಾ, ಯಾರನ್ನ ಕೇಳಬೇಕು, ಯಾರನ್ನೂ ಕೇಳೋದು ಬೇಕಾಗಿಲ್ಲ, because it's my channel. ಅದಕ್ಕೆ ಹಲೋ ಗೈಸ್ ಅಂತ ಸ್ಟಾರ್ಟ್ ಮಾಡ್ಬಿಡ್ತೀನಿ. ಅವಾಗ ನಾನು vlog ಸ್ಟಾರ್ಟ್ ಮಾಡಿಬಿಟ್ಟ, ಏನು vlog ಇದು ಅಂತ ನನ್ನ ಕೇಳ್ತಾರೆ. ಸೊ ಅದೊಂದು ಪ್ರೈವಸಿ ಇರುತ್ತೆ, ನನಗಂತ ಒಂದು ಪ್ರೈವಸಿ ಇರುತ್ತೆ, ನನ್ನ ಏನು ಬೇಕಂದ್ರೂ ಮಾಡ್ಬೋದು. ಅದಕ್ಕೆ ನಾನು ಈ Kannada ಚಾನಲ್ನ ಸ್ಟಾರ್ಟ್ ಮಾಡಿದ್ದು. And how do you manage both? Managing ಅಂತೂ ತುಂಬ ಕಷ್ಟ ಗೈಸ್. ಕೆಲಸನೂ ಮಾಡಬೇಕು ಇಲ್ಲಿ, ಮತ್ತು Kannada ಚಾನಲಲ್ಲೂ ಡೈಲಿ ಒಂದು ವೀಡಿಯೋ ಬಿಡ್ತೀನಿ ನಾನು. ಸೊ ಹೆಂಗಾಗುತ್ತೆ ಅಂದರೆ ಒಂದು ಸ್ವಲ್ಪ ಟೈಟೇ ಗೈಸ್. ಆದರೆ ನೀವದು ಇಷ್ಟಪಟ್ಟರೆ ಯಾವುದು ನಿಮಗೆ ಕಷ್ಟ ಅಂತ ಅನಿಸಲ್ಲ. ಒಂದು ಇಷ್ಟಪಟ್ಟು ಕೆಲಸ ಮಾಡಿದರೆ ಇಲ್ಲ ಈಸಿಯಾಗಿ ಆಗ್ಬಿಡುತ್ತೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನು ಅನ್ಬೇಕಂದ್ರೆ, ನಿಮಗೆ ಒಂದು ಇಷ್ಟ ಇದೆಯಾ ಆರಾಮಾಗಿ ಮಾಡಿ ಗೈಸ್. ಸೊ ನೀವು ಇಷ್ಟಪಟ್ಟು ಕೆಲಸ ಮಾಡಿದರೆ ಅದು ನಿಮಗೆ ಕಷ್ಟ ಅಂತಲೇ ಅನ್ಸಲ್ಲ, ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಗುಡ್ ನ್ಯೂಸ್ ಯಾವಾಗ ಕೊಡ್ತೀರಾ?
ಗುಡ್ ನ್ಯೂಸ್ ಕೊಡೋಣ ಗೈಸ್. ಆಲ್ರೆಡಿ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದೀನಿ. ಅದೇನಂದರೆ ನಮ್ಮದೊಂದು Mr and Mrs GK oil start ಮಾಡಿದ್ದೀವಿ. ಫಸ್ಟು ಆ ಗುಡ್ ನ್ಯೂಸ್ಗೆ ನೀವು ಏನಂತಾರೆ ರಿಯಾಕ್ಟ್ ಮಾಡಿ ಹೋಗಿ, ಫಸ್ಟು ಹೋಗಿ ಆ ಆಯಿಲ್ನ ಈಸ್ಕೊಳ್ಳಿ, ಓಕೆನಾ? Your native place? ನಮ್ಮದು ನೇಟಿವ್ ಪ್ಲೇಸ್ ಬಂದು ಬೆಂಗಳೂರೇ ಗೈಸ್. ನಮ್ಮಪ್ಪ ರಿಲೇಟಿವ್ಸ್ ಬಂದರೆ, ಲೈಕ್ ನಮ್ಮಪ್ಪ ನೇಟಿವ್ ಅಂತ ಬಂದರೆ ಪಾಂಡವಪುರ ಅಂತ ಬರುತ್ತೆ. ಒಂದು ಮೈಸೂರು, ಶ್ರೀರಂಗಪಟ್ಟಣ ಎಲ್ಲ ಆದಮೇಲೆ ಪಾಂಡವಪುರ ಅಂತ ಒಂದು ಊರು ಬರುತ್ತೆ. ಆ ಊರು ಬಂದು ನಮ್ಮಪ್ಪ native. So like every summer time ಯಾವಾಗೆಲ್ಲ ಕ್ರಿಸ್ಮಸ್ ಹಾಲಿಡೇ ಎಲ್ಲ ಬರುತ್ತೋ ನಾವು ಆ ಊರಿಗೆ ಹೋಗ್ಬಿಡ್ತಾ ಇದ್ವಿ. ನಮ್ಮಪ್ಪ ಯಾವಾಗಲೂ ಅದು ಒಂದು ಊರಿಗೆ ಕರೆಕ್ಟ್ ಟೈಮಿಗೆ ಕರ್ಕೊಂಡು ಹೋಗ್ಬಿಡ್ತಾಯಿದ್ರು. ಸೊ ಆ ಗ್ರೀನರಿ, ಆ ರಿವರು, ಮತ್ತು ಅಲ್ಲಿ ನಂಡೆಲ್ಲ ಏಡಿಕಾಯಿ ಏಡಿಕಾಯಿ ಎಲ್ಲ ರಿವರಲ್ಲಿ ಹೋಗ್ತಾಯಿದ್ರೆ ಹಂಗೆ ಹಿಡ್ದು ನಮ್ಮಪ್ಪ ಸುಟ್ಟಿ ಕೊಡ್ತಾಯಿದ್ರು ಗೈಸ್ ತಿನ್ನು ಅಂತ. ಆ ಟೇಸ್ಟೇ ಬೇರೆ ಆ್ಯಕ್ಚುಲಿ. ಸೊ ಆ ಮೂಮೆಂಟೆಲ್ಲ ನಾನು ತುಂಬ ಮಿಸ್ ಮಾಡ್ಕೊತೀನಿ ಇವಾಗ ಸೀರಿಯಸ್ಲಿ. ಅದೆಲ್ಲ super memory guys. So Pandavapura native. Hi ಅಕ್ಕ, ಹೇಗಿದ್ದೀರಾ? ನಿಮ್ಮ ಹತ್ರ ಇರೋ ಬ್ಯಾಗ್ ಕಲೆಕ್ಷನ್ ವಿಡಿಯೋ ಮಾಡಿ ಪ್ಲೀಸ್. ನಾನು ಒಂದು ಹೆಣ್ಮಗು ಆಗಿ ಇದು ಹೇಳೋದು ನನಗೆ ಒಂಥರ ನಾಚಿಕೆ ಆಗ್ತಾಯಿದೆ. ಆ್ಯಕ್ಚುಲಿ ನನಗೆ ಬ್ಯಾಗ್ಗಳೇ ಇಷ್ಟ ಇಲ್ಲ ಗೈಸ್. ನನ್ನ ಬ್ಯಾಗ್ನ ಕ್ಯಾರಿ ಮಾಡ್ಕೊಂಡು ನಂಗೆ ಆಚೆ ಹೋಗೋಕ್ಕೆ ಇಷ್ಟ ಇಲ್ಲ. ಜಸ್ಟ್ ಒಂದು ಮೊಬೈಲ್, ಆ ಮೊಬೈಲಲ್ಲಿ ಗೂಗಲ್ ಪೇ ಇದೆಯಾ ಸಾಕು, ನಡಿ ಎಲ್ಲಿ ಬೇಕು. ಆ ಮೊಬೈಲಲ್ಲಿ ನೆಟ್ ಇದೆಯಾ ಸಾಕು, ಎಲ್ಲಿ ಬೇಕಾದ್ರೂ ಹೋಗಿ ಎಕ್ಸ್ಪ್ಲೋರ್ ಮಾಡಿಬಿಡ್ತೀನಿ. ನಾನು ಯಾವಾಗ ಗೊತ್ತಾ ಬ್ಯಾಗ್ ಕ್ಯಾರಿ ಮಾಡೋದು? ಯಾವಾಗಾರು ನಂಗೆ ಮೂಡಿದ್ರೆ, ಲೈಕ್ ಫ್ರೆಂಡ್ ಜೊತೆ ಆಚೆ ಹೋಗ್ಬೇಕಂದ್ರೆ, ಇಲ್ಲ ಏನಾದ್ರು ಈವೆಂಟ್ ಇದ್ದರೆ ಆವಾಗ ಒಂದ್ಸತಿ ಆ ಬ್ಯಾಗ್ನ ಕ್ಯಾರಿ ಮಾಡ್ತೀನಿ. ಇಲ್ಲಾಂದರೆ ನಾನು ಬ್ಯಾಗ್ನೇ ಯೂಸ್ ಮಾಡಲ್ಲ ಗೈಸ್, ಸೀರಿಯಸ್ಲಿ. ನನ್ನ ಹತ್ರ ಇರೋದು ಬರೀ 3 ಬ್ಯಾಗೆ. ಅದರಲ್ಲಿ 2 ಬ್ಯಾಗ್ ಬಂದು ಬ್ರ್ಯಾಂಡೆಡು, ಮತ್ತು ಒಂದು ಬ್ಯಾಗ್ ಬಂದು ಜಸ್ಟ್ ಆಫೀಸ್ ಯೂಸ್ಗಂತ ಇಟ್ಕೊಂಡಿದ್ದೀನಿ. ಅದೇ ಆ ಬ್ರ್ಯಾಂಡೆಡ್ ಬ್ಯಾಗು ಏನಕ್ಕೆ ಈಸ್ಕೊಂಡೆ ಅಂತ ತಲೆ ತಲೆ ಹೊಡ್ಕೊತೀನಿ, ಯಾಕಂದರೆ ನಾನು ಅಷ್ಟು ಯೂಸೇ ಮಾಡಲ್ಲ ಗೈಸ್. ಸೊ ನನ್ನ ಹತ್ರ ಇರೋದು 3 ಬ್ಯಾಗು. ಆ 3 ಬ್ಯಾಗಲ್ಲಿ ನಾನು ಯಾವ ವ್ಲಾಗು ಮಾಡೋಕ್ಕಾಗಲ್ಲ. What you think of Karnataka and Kannada people? ಏನಂತ ಹೇಳೋದು, ನಾನೇ ಕನ್ನಡದವಳು. ನನ್ನ ಕೇಳಿದ್ರೆ ಆ್ಯಕ್ಚುಲಿ ನಾನು ಬೇರೆಯವ್ರನ್ನ ಕೇಳಬೇಕಾಗತ್ತೆ. ಯಾರನ್ನ ಲೈಕ್ ಬೇರೆ ಸ್ಟೇಟ್, ದೇವೇಟನೇ ಕೇಳಬೇಕಾಗತ್ತೆ, ಕರ್ನಾಟಕ ಬಗ್ಗೆ ಹೇಳಿ, ಕರ್ನಾಟಕ ಜನಗಳ ಬಗ್ಗೆ ಹೇಳಿ ಅಂತ ಅವ್ರನ್ನ ಕೇಳಬೇಕಾಗತ್ತೆ. ಇಲ್ಲಾಂದರೆ ಬೇರೆ ಸ್ಟೇಟ್ ಹಿಂದಿಯವ್ರನ್ನೆಲ್ಲ ಕೇಳಬೇಕಾಗತ್ತೆ. ನನ್ನ ಬಗ್ಗೆ ನಾನೇ ಹೇಳ್ಕೊಳಕ್ಕೆ ಅದೆಲ್ಲ ಚಾನ್ಸ್ ಇಲ್ಲ ಗೈಸ್. ಸ್ಯಾಂಡಲ್ವುಡ್ ಪ್ರೇಮ ಥರನೇ ಕಾಣ್ತೀರಾ? ಅಯ್ಯೋ, Thank you Monica ಅವರೇ. ನಾನು ಸ್ಯಾಂಡಲ್ವುಡ್ ಪ್ರೇಮ ಥರ ಇದ್ದೀನ? ಅವ್ರು ಎಲ್ಲಿದ್ದಾರೆ? ನನ್ನ ಹೋಗಿ ಅಲ್ಲಿ ಸೇರಿಸ್ತಾ ಇದ್ದೀರಲ್ಲ guys. But still Monica, thank you so much. Do you like Kerala or Karnataka? ಏನು ಕ್ವೆಶನ್ ಇದು? ನನಗೆ ಎರಡು ಊರು ಇಷ್ಟ. ಯಾಕಂದರೆ ಒಂದು ಬೆಳೆದಿದ್ದು ಜಾಗ, ಇನ್ನೊಂದು ಮದುವೆ ಮಾಡ್ಕೊಂಡು ಬಂದಿರೋ ಊರು. ಸೊ ಎರಡು ಊರು ನಂಗೆ ಬಿಟ್ಕೊಡೋಕೆ ಇಷ್ಟ ಇಲ್ಲ. ಜಾಸ್ತಿ ನನಗೆ ಹೇಳ್ಬೇಕಂದ್ರೆ ಜಾಸ್ತಿ ಜಾಸ್ತಿ ನಂಗೆ ಇಷ್ಟ ಬಂದಿರೋದಂದರೆ ಬೆಂಗಳೂರೇ. ಸೇಮ್ ಟೈಮ್ ನನ್ನ ಹಸ್ಬೆಂಡನು ಆ ಊರಲ್ಲೇ ಮೀಟಾಗಿ Love ಮಾಡಿದ್ದು. ಸೊ ಆ ಊರಂತೂ ನನ್ನ ಹಸ್ಬೆಂಡಿಗೂ ಕೇರಳಕ್ಕಿಂತ, I mean Kerala ಬಿಟ್ಟು ಈ ಕಾಸರಗೋಡ್ಗಿಂತ ಬೆಂಗಳೂರೇ ತುಂಬ ಇಷ್ಟ. ಸೊ ನೆಕ್ಸ್ಟ್ ಕ್ವೆಶನು, ಅಕ್ಕ ನಿಮ್ಮ Love ಸ್ಟೋರಿ ಮತ್ತು ನಿಮ್ಮ ಹಾಗೂ ಅಣ್ಣ ಏಜ್ ಮತ್ತು ನಿಮ್ಮದು ಹೇಳ್ಬೇಕು. ಇವಾಗ ಲೈಫ್ ಹೇಗಿದೆ ಪ್ಲೀಸ್ ಹೇಳಿ dear. I like you, you must like me. <laughs> Priya, okay, I will like you Priya. <laughs> You like me, so I should also like you, right? That is nice, nice sentence. ಇವಾಗ ಲೈಫ್ ಬಂದು ಆ್ಯಕ್ಚುಲಿ ಓಪನ್ ಆಗಿ ಹೇಳ್ಬೇಕಂದ್ರೆ ಗೈಸ್, ಮದುವೆಗೆ ಮುಂಚೆ ನನ್ನ ಲೈಫ್ ಇಷ್ಟು ಚೆನ್ನಾಗೇ ಇದ್ದಿಲ್ಲ. ಮದುವೆ ಆದಮೇಲೆ ಅಟ್ಲೀಸ್ಟ್ ಏನನ್ನೋದು ಒಂದು 100%ಕ್ಕಿಂತ ಅಟ್ಲೀಸ್ಟ್ ಒಂದು 85% ನಾನು ಹ್ಯಾಪಿಯಾಗಿ ಲೈಕ್ ಆರಾಮಾಗಿದ್ದೀನಿ. ವೆರಿ ಏನಂತಾರೆ, ಮದುವೆ ನಾನು ಬೇಗ ಮದುವೆ ಮಾಡ್ಕೊಂಡಿದ್ದು ನಾನು ಒಳ್ಳೆ ಡಿಸಿಷನ್, ನನ್ನ ಲೈಫಲ್ಲಿ ಒಳ್ಳೆ ಡಿಸಿಷನ್ ಅಂತ ಅನಿಸುತ್ತೆ. ಒಂದು ಕಡೆ ಹೌದು ಪ್ಯಾರೆಂಟ್ಸ್ನ ಮಿಸ್ ಮಾಡ್ಕೊತೀನಿ, ಆದರೆ ಪ್ಯಾರೆಂಟ್ಸ್ ಮಿಸ್ ಮಾಡ್ಕೊಳ್ಳೋಕ್ಕಿಂತ ನನಗೆ ಈ ಲೈಫೇ ತುಂಬ ಚೆನ್ನಾಗಿದೆ. ಯಾಕಂದರೆ touch wood touch wood touch wood, ಅಯ್ಯೋ ನನಗೆ ಈ ಲೈಫೇ ತುಂಬ ಇಷ್ಟ ಆಗಿದೆ. ಗುಡ್ that ನಾನು ಇಷ್ಟು ಬೇಗ ಮದುವೆ ಮಾಡಿಕೊಂಡು ನಮ್ಮ ಹಸ್ಬೆಂಡ್ ಮನೆಗೆ ಬಂದೆ. ಅದು ಏನಕ್ಕೆ ನಾನು ಇಷ್ಟು ಬೇಗ ಬೇರೆಯವ್ರನ್ನ ಲೈಕ್ ಅರೇಂಜ್ ಮ್ಯಾರೇಜ್ ಆಗಿ ಮದುವೆ ಮಾಡ್ಕೊಂಡಿದ್ದಿದ್ರೆ ನಾನು ಇಷ್ಟು ಚೆನ್ನಾಗಿರ್ತಾ ಇದ್ನೋ ಅಂತ ಗೊತ್ತಿಲ್ಲ ಗೈಸ್, ಇಷ್ಟು ಹ್ಯಾಪಿಯಾಗಿರ್ತಾ ಇದ್ನೋ ಅಂತನೂ ಗೊತ್ತಿಲ್ಲ. ಆದರೆ ಸಿನ್ಸ್ ನನ್ನ ಹಸ್ಬೆಂಡ್ನ ನಾನು Love ಮಾಡಿಕೊಂಡು ಸ್ಟಾರ್ಟಿಂಗೇ ಬೆಸ್ಟ್ ಫ್ರೆಂಡ್ ಆಗಿ Love ಮಾಡಿ ನಾನು ಮದುವೆ ಮಾಡ್ಕೊಂಡಿದ್ದರಿಂದ ಲೈಕ್ ಅವ್ರ Family ಬಗ್ಗೆನೂ ಗೊತ್ತು, ನಮ್ಮ ಹಸ್ಬೆಂಡ್ ಬಗ್ಗೆನೂ ಗೊತ್ತು. ಸೊ ಆ ಇದರಿಂದ I understood ನಾನು ಖುಷಿಯಾಗಿರ್ತೀನಿ, ನಾನು ಇವ್ರನ್ನ ಮದುವೆ ಮಾಡಿಕೊಂಡ್ರೆ ಲೈಫಲ್ಲಿ ತುಂಬ ಖುಷಿಯಾಗಿರ್ತೀನಿ ಅಂತ ಅನಿಸ್ಬಿಡ್ತು. ಅದಕ್ಕೆ ಒಳ್ಳೆ ಡಿಸಿಷನ್ ತೊಗೊಂಡು ನಾನು ಇವಾಗ ಮದುವೆ ಮಾಡಿಕೊಂಡು ಹ್ಯಾಪಿಯಾಗಿದ್ದೀನಿ. ಈ ಲೈಫೇ ನನಗೆ ತುಂಬ ಇಷ್ಟ ಗೈಸ್. ಮದುವೆಗೆ ಮುಂಚೆಕ್ಕಿಂತ ನನಗೆ ಟಚ್ ವುಡ್, ನಾನು 100% ಹೇಳ್ತೀನಿ, ನನಗೆ ಈ ಲೈಫೇ ತುಂಬ ಇಷ್ಟ. ಸೊ ಗೈಸ್, ಇವಾಗ ಲಾಸ್ಟ್ ಕ್ವೆಶನು ಒಂದೇ ಇರೋದು. ಕಮ್ಯುನಿಟಿ ಪೋಸ್ಟಲ್ಲಿ 44 ಕ್ವೆಶನ್ಸ್ ಇತ್ತು. ಅದ್ರಲ್ಲಿ ಆಲ್ಮೋಸ್ಟ್ ಲೈಕ್ 40 ಕ್ವೆಶನ್ಸ್ಗೆ ನಾನು ಆನ್ಸರ್ ಕೊಟ್ಟಿದ್ದೀನಿ. ಅಕ್ಕ, ನಿಮ್ಮ ವಿಡಿಯೋ ತುಂಬ ಚೆನ್ನಾಗಿ ಬರ್ತಾ ಇದೆ, ಇನ್ನು ಮುಂದೆ ಇದೇ ಥರ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಿ. ನೀವು ಅನ್ನ ಕ್ಯೂಟ್ ಜೋಡಿ ಅಕ್ಕ. Thank you so much. ನಿಮ್ಮ ಮಾವ ಅತ್ತೆ ಯಾಕೆ ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ? You are so lucky to your hubby ಅತ್ತೆ ಅಜ್ಜ. ಹಸ್ಬೆಂಡ್ ಬನ್ನಿ ಇಲ್ಲಿ. ಈ ಕ್ವೆಶನ್ಗೆ ನಾನು ಏನಂತ ಆನ್ಸರ್ ಕೊಡಲಿ? ನಿಮ್ಮನ್ನ ಯಾಕೆ ನಿಮ್ಮ ಮಾಮ್ ಆ್ಯಂಡ್ ಡ್ಯಾಡ್ ನನ್ನ ತುಂಬ ಇಷ್ಟಪಡ್ತಾರೆ?
Question.
ಹೌದು,
Before that, one thing they told, no, cute couple.
Cute couple.
<laughs>
ಹೌದು ಹೌದು.
ಹೌದಾ? ಓಕೆ.
ಸೊ ಹೇಳಿ, ಏನಕ್ಕೆ ನಿಮ್ಮ ಅಪ್ಪ ಅಮ್ಮ ನನ್ನ ತುಂಬ ಇಷ್ಟಪಡ್ತಾರೆ? ಗೊತ್ತಿಲ್ಲ ಗೈಸ್, ನಮಗೆ ಗೊತ್ತಿಲ್ಲ ಏನಕ್ಕೆ ಇಷ್ಟಪಡ್ತಾರೆ.
Kannada ಬರಲ್ಲ ಆ ಥರ. I will tell in English, you translate. ಹಾಂ, that's why because <laughs>
ಇವರು ಬ್ರಿಟಿಷ್ ಅವರು, ಇಂಗ್ಲೆಂಡಿಂದ ಬಂದಿದ್ದಾರೆ. ಹಾ ಹೇಳಿ.
she loving them actually more than them, she loving them, she caring them, everything she doing.
ಹೌದು.
So only they giving that love back.
ಅವ್ರು ಹೇಳ್ತಾ ಇರೋದು ಗೈಸ್, ನಾನು ತುಂಬ ಅವ್ರನ್ನ ಇಷ್ಟಪಡ್ತಾ ಇರೋದು, ನಾನು ಅವ್ರಿಗೆ ತುಂಬ Love ಆ್ಯಂಡ್ ಕೇರ್ ಕೊಡ್ತಾ ಇರೋದು, ಅದರಿಂದ ಅವರು ಸೇಮ್ ನನಗೂ ಕೊಡ್ತಾ ಇರೋದು ಅಂತ.
If she's not caring my parents, even they won't care.
ನಾನೇನು
It's a two-side love.
ಹೌದು. ಸೊ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ಈ ಮನೇಲಿ ಅಂಡರ್ಸ್ಟ್ಯಾಂಡಿಂಗ್ ಇದೆ ಒಬ್ಬೊಬ್ರಿಗೂ, ಒಬ್ಬೊಬ್ರಿಗೂ ಬಿಟ್ಕೊಡಲ್ಲ. ಸೊ ಅದಕ್ಕೆ ಈ Family ಹಿಂಗಿರೋದು ಗೈಸ್.
Actually, we are lucky to have this girl.
ಅಯ್ಯಡ ಅಯ್ಯಡ,
<laughs>
ಆ್ಯಕ್ಚುಲಿ ನಾನು ತುಂಬ ಲಕ್ಕಿ ಈ Family ಪಡ್ಕೊಳ್ಳೋಕ್ಕೆ.
I am very lucky.
ಅಯ್ಯೋ ಇಲ್ಲ ಗೈಸ್, ಆ್ಯಕ್ಚುಲಿ ನಾನು ಲಕ್ಕಿ ಈ Family, ನನ್ನ ಹಸ್ಬೆಂಡು ನನ್ನ ಲೈಫಲ್ಲಿ ಬಂದಿದ್ದಕ್ಕೆ.
ನಾನು ತುಂಬ ಲಕ್ಕಿ.
ಅಟ್ಲೀಸ್ಟ್ Love ಸ್ಟೋರಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಎಷ್ಟು ಕಷ್ಟಪಟ್ಟೆ ಅಂತ ನಮ್ಮ ಫ್ಯಾಮಿಲಿನ ಈ ದೇವೇಟನ ಒಪ್ಸೋಕ್ಕೆ. ಸೊ ಆದರೆ ಆ ಫೈಟೆಲ್ಲ ವರ್ತೆ ಗೈಸ್. ಅಷ್ಟು ಫೈಟ್ ಮಾಡಿ ನಾನು ಇವರೇ ಬೇಕು ಅಂತ ನಿಂತ್ಕೊಂಡು ಮದುವೆ ಮಾಡ್ಕೊಂಡಲ್ಲ, it's worth it, ಎಲ್ಲೂ ವೇಸ್ಟ್ ಆಗಿಲ್ಲ. ಸೊ ಯಾಕಂದರೆ ಅವ್ರು ನನ್ನ ಹಂಗೆ ನೋಡ್ಕೊತಾ ಇದ್ದಾರೆ. ಈ question and vlog, I mean question and answer vlog ಇಲ್ಲಿಗೆ ಮುಗಿಯತ್ತೆ.
ಇನ್ನೂ ಒಂದು ತಿಂಗಳಾದ್ಮೇಲೆ ತಿರ್ಗಾ ಪೋಸ್ಟ್ ಮಾಡ್ತೀನಿ ಕ್ವೆಶನ್ಸ್. ಅವಾಗ ಇನ್ಸ್ಟಾಗ್ರಾಮಲ್ಲೂ ನಾನು ಕ್ವೆಶನ್ಸ್ ಕೇಳಿ ಅಂತ ಪೋಸ್ಟ್ ಮಾಡ್ತೀನಿ. ಅವಾಗ ನೋಡೋಣ, ಇದು ಬಿಟ್ಟು ಬೇರೆ ಏನಾದ್ರು ಒಳ್ಳೆ ಒಳ್ಳೆ ಕ್ವೆಶನ್ಸ್ ಬಂದರೆ ಅದಕ್ಕೆ ಆನ್ಸರ್ ಮಾಡೋಣ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ನ ಮುಂದಕ್ಕೆ ಬೆಳೆಸಿ. <laughs> ಸೊ ಅಷ್ಟೇ ಗೈಸ್, thank you, bye.